ಈ ರೀತಿ ಸ್ಕ್ವೇರ್ ನೆಕ್ ಪೈಪಿಂಗ್ನ ಈಸಿಯಾಗಿ ಹೇಗೆ ಮಾಡ್ಕೊಳ್ಳೋದು ನೋಡೋಣ ಬನ್ನಿ. ನಮಸ್ಕಾರ, ನಾನು ವಿಜಯಲಕ್ಷ್ಮಿ, ವಿ ಫ್ಯಾಷನ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಸ್ಕ್ವೇರ್ ನೆಕ್ಗೆ ಪೈಪಿಂಗ್ ಹೇಗೆ ಮಾಡೋದು, ತುಂಬ ಈಸಿ ಮೆಥಡಲ್ಲಿ ಎಕ್ಸಾಕ್ಟಾಗಿ ಪೈಪಿಂಗ್ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಏನು ಮಾಡ್ತೀರಾ ಕೆಲವರು ಬಿಗಿನರ್ಸು ಈ ಸ್ಕ್ವೇರ್ ನೆಕ್ ಏನು ಇವಾಗ ಕಟ್ ಮಾಡಿದ್ದೀನಿ ಎಕ್ಸಾಕ್ಟಾಗಿ, ಸೊ ಇದನ್ನು ಪೈಪಿಂಗ್ ಮಾಡುವಾಗ ಏನು ಮಾಡ್ತಾರೆ, ಇದನ್ನು ಇಲ್ಲಿ ರೌಂಡ್ ಶೇಪ್ ಬಂದ್ಬಿಡುತ್ತೆ. ಸೊ ಆ ರೀತಿ ಶೇಪ್ ಬರ್ದಿರಾ ಎಕ್ಸಾಕ್ಟಾಗಿ ಸ್ಕ್ವೇರ್ ನೆಕ್ ಪೈಪಿಂಗ್ ಹೇಗೆ ಮಾಡೋದು ಅನ್ನೋದು ಇವತ್ತಿನ ಟಾಪಿಕ್ಕು. ಬನ್ನಿ ಶುರು ಮಾಡೋಣ. ಸೊ ನೋಡಿ, ನಾನು ಸ್ಕ್ವೇರ್ ನೆಕ್ಗೆ ಒಂದು ಬ್ಯಾಕ್ ಪಾರ್ಟ್ನ ಕಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾನು ಕಾಂಬಿನೇಷನಲ್ಲಿ ಪೈಪಿಂಗ್ ಹಾಕ್ತಾ ಇದ್ದೀನಿ. ಸೊ ನೋಡಿ, ಫಸ್ಟು ಕ್ರಾಸ್ ಆಗಿ ಈ ರೀತಿ ಲೈನ್ ಹಾಕೊಳ್ಳಿ. ನೋಡಿ, ಈ ರೀತಿ ಕ್ರಾಸ್ ಪಟ್ಟಿನಲ್ಲೇ ಹಾಕಬೇಕು. ಯಾವಾಗಲೇ ಆಗಲಿ ಪೈಪಿಂಗಿಗೆ ಕ್ರಾಸ್ ಪಟ್ಟಿಲೇ ಹಾಕಬೇಕು. ಸ್ಟ್ರೈಟಲ್ಲಿ ಹಾಕಿದ್ರೆ ನಿಮಗೆ ಅಷ್ಟು ನೀಟಾಗಿ ಬರಲ್ಲ. ಆ ಪೈಪಿಂಗಿಗೆ ಯಾವಾಗಲೂ ಕ್ರಾಸ್ಲೇ ಹಾಕ್ಕೊಬೇಕು. ಸೊ ಈ ರೀತಿ ಲೈನ್ ಹಾಕ್ಕೊಂಡು ಇದ್ರ ಪಕ್ಕ ಒಂದು ಕಾಲು ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ. 1 ಇಂಚ್ ಅಥವಾ 1.25 ಇಂಚ್ ಏನಕ್ಕೆ ನಾನು ಹೇಳ್ತಾ ಇದ್ದೀನಿ, ಬಿಗಿನರ್ಸು ಸ್ವಲ್ಪ ಕಷ್ಟಪಡ್ತೀರಾ. ಸೊ ಹಂಗಾಗಿ ತುಂಬ ಬಟ್ಟೆ ಕಡಿಮೆ ಕಡಿಮೆ ಆಗಿಬಿಟ್ರೆ ಮಾಡ್ಕೊಂಡ್ಬಿಡ್ತೀರಾ ಸ್ಟಿಚ್ ಮಾಡೋವಾಗ, ಕಡಿಮೆ ಆದರೆ ಒದ್ದಾಡ್ತೀರಾ. ಸೊ ಹಾಗಾಗಿ ನಾನು 1.25 ಇಂಚು ರೆಫರ್ ಮಾಡ್ತಾಯಿದ್ದೀನಿ. 1 ಇಂಚ್ ಇಟ್ಕೊಂಡ್ರು ಸಾಕು. ಸೊ 1.25 ಇಂಚಿಗೆ ಈ ರೀತಿ ಮಾರ್ಕ್ ಹಾಕ್ಕೊಂಡು ಮತ್ತೆ ಇನ್ನೊಂದು ಲೈನ್ ಹಾಕ್ಕೊಳ್ಳಿ. ಸೊ ಈಗ ಇದ್ರ ಮೇಲೆ ಇಟ್ಟು ಇನ್ನೊಂದು ಪೀಸ್ನ ಕಟ್ ಮಾಡ್ಕೊಳ್ಳಿ. ಸೊ ಈ ರೀತಿ ಕಟ್ ಮಾಡ್ಕೊಳ್ಳಿ. ಈ ಥರ ಸ್ಟ್ರೈಟ್ ಆಗಾದ್ರೂ ಹಿಂಗಾದ್ರೂ ನೀವು ಸ್ಟಿಚ್ ಹಾಕ್ಬೋದು, ಇಲ್ಲ ಈ ರೀತಿ ಸ್ಟ್ರೈಟ್ ಆಗಾದ್ರೂ ಕಟ್ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಸೊ ಇವಾಗ ಪೈಪಿಂಗ್ ಮಾಡೋಣ ಬನ್ನಿ. ಸೊ ಪೈಪಿಂಗ್ ಮಾಡಲಿಕ್ಕೆ ಅಂತ ನಾವೇನು ಕಟ್ ಮಾಡ್ಕೊಂಡಿದ್ದೀವಿ, ಸೊ ಇದನ್ನು ಜಾಯಿನ್ ಮಾಡ್ಕೊಳ್ಳೋಣ. ಸೊ ನೋಡಿ, ಇವಾಗ ಇದೇನು ಪೀಸ್ ಇದೆ ಸೀದಾ ಹಾಕ್ಕೊಳ್ಳಿ. ಸೀದಾ ಹಾಕ್ಕೊಂಡು ನೋಡಿ ಈ ರೀತಿ ಹಾಕ್ಕೊಳ್ಳಿ. ಅಂದರೆ ಇದು ಹಿಂಗೆ ಹಾಕ್ಕೊಳ್ಳಿ, ಇದನ್ನು ಹಿಂಗೆ ಹಾಕ್ಕೊಳ್ಳಿ. ಅಟ್ಯಾಚ್ ಮಾಡೋ ಇನ್ನೊಂದು ಈಸಿ ಮೆಥಡ್ ಇದು. ಹಿಂಗೆ ಕ್ರಾಸಾಗಿ ತೋರಿಸ್ತೆ, ಕೆಲವು ಬಿಗಿನರ್ಸ್ಗೆ ಅದು ತುಂಬ ಕಷ್ಟ ಆಗುತ್ತೆ. ಸೊ ಹಂಗಾಗಿ ಇದು ಇನ್ನೂ ಈಸಿ. ನೋಡಿ, ಜಸ್ಟ್ ಈ ರೀತಿ ಹಾಕ್ಕೊಳ್ಳೋದಷ್ಟೇ. ಹಾಕ್ಕೊಂಡು ನೋಡಿ ಈ ರೀತಿ ಸ್ಟಿಚ್ ಹಾಕೊಳ್ಳಿ.
ನೋಡಿ, ಜಸ್ಟ್ ಈ ರೀತಿ ಸ್ಟಿಚ್ ಹಾಕೊಳ್ಳೋದಷ್ಟೇ. ಸೊ ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ನೀಟಾಗಿ ಬಂದಿದೆ, ಏರುಪೇರು ಬರಲ್ಲ, ಈಸಿ ಮೆಥಡ್ ಇದು. ಸೊ ಈ ರೀತಿ ಹಾಕೊಳ್ಳಿ. ಇದಾದಮೇಲೆ ಇದನ್ನು ಈ ರೀತಿ ಗೀರ್ಕೊಳ್ಳಿ. ಈ ಕಚ್ಚೆ ಇರುತ್ತಲ್ಲ ಒಳ ಇನ್ಸೈಡು, ಸೊ ಅದನ್ನು ಈ ರೀತಿ ಗೀರ್ಕೊಳ್ಳಿ. ಸೊ ಇದರಿಂದ ಪೈಪಿಂಗನ್ನು ತುಂಬ ಚೆನ್ನಾಗಿ ಬರುತ್ತೆ. ಸೊ ಈ ರೀತಿ ಗೀರ್ಕೊಂಡಾದ್ಮೇಲೆ ಒಂದು ಸೈಡು ಕ್ವಾರ್ಟರ್ ಇಂಚಲ್ಲಿ, ಕಾಲು ಇಂಚಲ್ಲಿ ಮಡಚಿ ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಒಂದು ಸೈಡು ಮಡಚಿ ಸ್ಟಿಚ್ ಮಾಡ್ಕೊಳ್ಳಿ. ಮೇನ್ ಫ್ಯಾಬ್ರಿಕ್ ಏನಿರುತ್ತೆ, ಸೊ ಇಲ್ಲಿ ನೋಡಿ, ಇಲ್ಲಿ ಒಂದು ಕಾಲು ಇಂಚ್ಗಿನ್ನ ಕಡಿಮೆ, ಕಾಲು ಇಂಚ್ಗಿನ್ನ ಜಾಸ್ತಿ ಆಗಬಾರ್ದು, ಕಾಲು ಇಂಚ್ಗಿನ್ನ ಕಡಿಮೆ ಈ ಸುತ್ತ ಸ್ಟಿಚ್ ಹಾಕೊಳ್ಳಿ. ಸ್ಟಿಚ್ ಹಾಕಿದ್ದೀನಿ. ಈ ರೀತಿ ಸ್ಟಿಚ್ ಹಾಕೋದ್ರಿಂದ ಆ ನೆಕ್ ನಾವು ಪೈಪಿಂಗ್ ಮಾಡುವಾಗ ನೆಕ್ ಅನ್ನೋದು ಏನು ಬಾಡಿ ಪೀಸಲ್ಲಿ ನೆಕ್ ಅನ್ನೋದು ಎಕ್ಸ್ಪ್ಲೆಂಡ್ ಆಗಬಾರ್ದು. ಸೊ ಅದು ಆಗಲ್ಲ. ನೋಡಿ, ಕಾಣಿಸ್ತಾ ಇದೆಯಾ? ಸೇಮ್ ಕಲರ್ ಥ್ರೆಡ್ ಹಾಕಿರೋದ್ರಿಂದ ನಿಮಗೆ ಕಾಣಿಸ್ತಾ ಇಲ್ಲ. ಈ ರೀತಿ ಸ್ಟಿಚ್ ಹಾಕಿದ್ಮೇಲೆ ನಾವೇನು ಮಾಡಬೇಕು, ಈ ಕಾರ್ನರ್ ಇದೆಯಲ್ಲ, ಈ ಕಾರ್ನರು ಈ ರೀತಿ ನಾಚ್ ಹಾಕೊಳ್ಳಿ. ಅಂದರೆ ನಾವು ಹಾಕಿರೋ ಸ್ಟಿಚ್ ಕಟ್ ಆಗಬಾರ್ದು. ಸೊ ಆ ರೀತಿ ನೋಡಿ, ಇಲ್ಲಿ ನಾನು ನಾಚ್ ಹಾಕೊಂಡಿದ್ದೀನಿ ನೋಡಿ. ಸೊ ಈ ರೀತಿ ಎರಡು ಸೈಡು ಕಾರ್ನರ್, ಇನ್ ಕೇಸ್ ನೀವು ಸ್ವೀಟ್ ಹಾರ್ಟ್ ನೆಕ್ ಶೇಪ್ ಅದೆಲ್ಲ ಮಾಡಿದವಾಗ ಮೂರು ಮೂರು ಕಡೆ ಕಾರ್ನರ್ ಬರುತ್ತೆ. ಸೊ ಅವಾಗೆಲ್ಲ ನೋಡಿ ಈ ರೀತಿ ಕಾರ್ನರಲ್ಲಿ ಕಟ್ ಹಾಕೊಬೇಕು, ನಾಚ್ ಹಾಕೊಬೇಕು. ಸೊ ಹಾಕೊಂಡು ಇವಾಗ ಪೈಪಿಂಗ್ ಪೀಸ್ ಏನಿದೆ ಅದು ಕಾಲು ಇಂಚ್ ಮಾರ್ಜಿನಲ್ಲಿ ಅಟ್ಯಾಚ್ ಮಾಡ್ಕೊಳ್ತಾ ಹೋಗಿ. ನೋಡಿ, ಇದು ಕಾಲು ಇಂಚ್ಗಿನ್ನ ಕಡಿಮೆನಲ್ಲಿ ನಾವು ಸ್ಟಿಚ್ ಹಾಕಿರೋದು, ಈ ಸ್ಟಿಚ್ಚು ಕವರ್ ಆಗಬೇಕು. ಆ ಥರ ಕಾಲು ಇಂಚು ಮಾರ್ಜಿನಲ್ಲಿ ಸ್ಟಿಚ್ ಹಾಕೊಳ್ಳಿ. ಸೊ ನೋಡಿ, ಇಲ್ಲಿವರೆಗೂ ಸ್ಟಿಚ್ ಬಂದಿದೆ. ಸೊ ಇವಾಗ ನೀವು ಏನು ಮಾಡಬೇಕು, ಜಸ್ಟ್ ಇದನ್ನ, ಇದು ಹಿಂಗೆ ಬಾಕ್ಸ್ ಥರ ಇದೆಯಲ್ಲ, ಹಿಂಗೆ ಬಂದಿದೆಯಲ್ಲ, ಇದನ್ನ ಜಸ್ಟ್ ಈ ರೀತಿ ಸ್ಟ್ರೈಟ್ ಮಾಡ್ಕೊಳ್ಳಿ. ಜಸ್ಟ್ ಇದನ್ನ ಈ ರೀತಿ ಸ್ಟ್ರೈಟ್ ಮಾಡಿಕೊಂಡು ನೋಡಿ, ಹಿಂದೆಗಡೆ ನೋಡಿ, ಇಲ್ಲಿ ಫ್ರಿಲ್ ಬರಬಾರ್ದು. ಸೊ ಆ ರೀತಿ ಇಟ್ಕೊಂಡು ನಿಧಾನಕ್ಕೆ ಸ್ಟಿಚ್ ಹಾಕೊಳ್ಳಿ. ಇದು ನೋಡಿ ಸ್ಟ್ರೈಟ್ ಇದೆ, ಇದು ಹೀಗಿರುತ್ತಲ್ಲ, ಜಸ್ಟ್ ಇದನ್ನ ನೋಡಿ ಈ ರೀತಿ ಸ್ಟ್ರೈಟ್ ಮಾಡ್ಕೊಳ್ಳಿ ಅಷ್ಟೇ. ಈ ರೀತಿ ಸ್ಟ್ರೈಟ್ ಮಾಡಿಕೊಂಡು ಈಗ ಅಟ್ಯಾಚ್ ಮಾಡ್ಕೊಳ್ಳಿ. ಸೊ ಈ ಕೋನಿನಲ್ಲೂ ಅಷ್ಟೇ, ಇದನ್ನು ಅಷ್ಟೇ ಈ ರೀತಿ ಸ್ಟ್ರೈಟ್ ಮಾಡ್ಕೊಳ್ಳಿ. ಇದು ಹೀಗಿರುತ್ತೆ. ಸೊ ಇದು ಜಸ್ಟ್ ಹಿಂಗೆ ಸ್ಟ್ರೈಟ್ ಮಾಡ್ಕೊಳ್ಳಿ.
ನೋಡಿ, ಈಗ ಇದು ಹಿಂಗೆ ಟರ್ನ್ ಆಗಿರುತ್ತೆ. ಇದು ಈ ರೀತಿ ಟರ್ನ್ ಆಗಬೇಕು. ಸೊ ಆವಾಗ ಪೈಪಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಮೂಲೆ ನೋಡಿ, ಇಲ್ಲಿ ಯಾವುದೇ ಫಿಲ್ಟ್ ಅಥವಾ ಫ್ರಿಲ್ ಬಂದಿಲ್ಲ. ನೀಟಾಗಿ ನಾವು ಹಾಕಿರೋ ಸ್ಟಿಚ್ಚು ಕವರ್ ಆಗಿದೆ, ಈ ಥರನೂ ಬಂದಿದೆ. ಸೊ ಈಗ ಇದನ್ನು ಐರನ್ ಮಾಡ್ಕೋತೀರಾ ಮಾಡ್ಕೊಳ್ಳಿ, ಅಥವಾ ಉಗುರಿಂದ ಗೀರ್ಕೊಳ್ತೀರಾ. ಸೊ ನಿಮ್ಮ ಇದು ಐರನ್ ಮಾಡ್ಕೊಂಡ್ರು ಓಕೆ, ಈ ರೀತಿ ಉಗುರಿಂದ ಗೀರ್ಕೋತೀವಿ ಅಂದರೂ ಓಕೆ. ಸೊ ಇಷ್ಟು ಈ ರೀತಿ ಗೀರ್ಕೊಂಡಿದ್ದು ಆದಮೇಲೆ ನೋಡಿ, ಇನ್ಸೈಡ್ ತಿರುಗಿಸಿ ನೋಡಿ, ಇಲ್ಲಿ ಈ ಜಾಗದಲ್ಲಿ ಈ ನಾಚ್ ಹೊಡೆದಿದ್ದೀವಲ್ಲ, ಈ ಜಾಗದಲ್ಲಿ ಈ ಮೂಲೆ ತಗೊಳ್ಳಿ. ನೋಡಿ, ಈ ಮೂಲೆ ಇರುತ್ತೆ, ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಈ ಮೂಲೆ ಏನಿದೆ ಇದು ಹಿಂಗೆ ತಗೊಳ್ಳಿ. ಈ ರೀತಿ ತಗೊಂಡು ನೋಡಿ, ಹತ್ರದಿಂದ ತೋರಿಸ್ತೀನಿ ನೋಡಿ, ಇದು ಈ ಥರ ಬಂದಿರುತ್ತೆ. ನಾನು ಫುಲ್ ಝೂಮಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಇದನ್ನು ಈ ರೀತಿ ಟರ್ನ್ ಮಾಡ್ಕೊಳ್ಳಿ, ಯಾಕಂದರೆ ನಿಮ್ಗೆ ಅದು ಕಾಣಿಸ್ಲಿ ಅಂತ. ನೋಡಿ, ಈ ಮೂಲೆಯಲ್ಲಿ ಈ ಪ್ಲೇಸ್ ಇರುತ್ತಲ್ಲ, ಇದು ಈ ಮೂಲೆಯಲ್ಲಿ. ಸೊ ಇದು ಹೇಗಿದೆ ಈ ನಾಚ್ ಹತ್ರ ಹಾಗೆ ಫೋಲ್ಡ್ ಮಾಡ್ಕೊಳ್ಳಿ. ಇದನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ಈ ಮೇನ್ ಫ್ಯಾಬ್ರಿಕ್ ಇದೆಯಲ್ಲ, ಇದನ್ನು ಕೆಳಗೆ ತಳ್ಕೊಳ್ಳಿ. ಈ ಥರ ಈ ರೀತಿ ಕೆಳಗೆ ತಳ್ಕೊಂಡು ಕ್ವಾರ್ಟರ್ ಇಂಚ್ ಅಷ್ಟೇ, ಕ್ವಾರ್ಟರ್ ಇಂಚಲ್ಲಿ ಈ ರೀತಿ ಸ್ಟಿಚ್ ಹಾಕೊಳ್ಳಿ. ಬರೀ ಪೈಪಿಂಗ್ ಪೀಸ್ ಮೇಲೆ ಮಾತ್ರ ಬರಬೇಕು. ನೋಡಿ ಎಷ್ಟು ಬಂದಿದೆ, ಕ್ವಾರ್ಟರ್ ಇಂಚ್ ಅಷ್ಟೇ. ಸೊ ಈ ಸೈಡು ಅಷ್ಟೇ ಸೇಮ್ ಅದೇ ಥರ ಮಾಡ್ಕೊಳ್ಳಿ. ನೋಡಿ, ಇದು ಹೀಗಿರುತ್ತಲ್ಲ, ಇದನ್ನು ಈ ರೀತಿ ಕರೆಕ್ಟ್ ಅದು ಹೆಂಗೆ ಫೋಲ್ಡ್ ಇರುತ್ತೋ ಹಾಗೆ ಇದು ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಈ ಮೇನ್ ಫ್ಯಾಬ್ರಿಕ್ ಏನಿದೆ ಇದನ್ನು ಕೆಳಗೆ ಹಿಂಗೆ ತಳ್ಕೊಳ್ಳಿ. ಈ ರೀತಿ ಬಂದರೆ ಸಾಕು. ಮೇನ್ ಫ್ಯಾಬ್ರಿಕ್ ಮೇಲೆ ಸ್ಟಿಚ್ ಬರಬಾರ್ದು. ಈ ರೀತಿ ತಳ್ಕೊಂಡು ಕ್ವಾರ್ಟರ್ ಇಂಚಲ್ಲಿ ಸ್ಟಿಚ್ ಹಾಕೊಳ್ಳಿ. ನೋಡಿ, ಇಷ್ಟೇ. ಕಾಣಿಸ್ತಿದೆಯಲ್ಲ ಇಲ್ಲಿ ಕ್ವಾರ್ಟರ್ ಇಂಚಲ್ಲಿ ಸ್ಟಿಚ್ ಹಾಕಿರೋದು. ಈ ಸೈಡು ಅಷ್ಟೇ. ಈ ರೀತಿ ಸ್ಟಿಚ್ ಹಾಕೊಂಡು ಈಗ ಇದನ್ನು ಟರ್ನ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ. ಸೊ ಇವಾಗ ನಾವು ಪೈಪಿಂಗ್ ಮಾಡ್ಕೊಂಡು ಬರೋಣ. ಈಗ ಪೈಪಿಂಗ್ ಮಾಡ್ಕೊಳ್ಳೋಣ. ಸೊ ಇದೇನಿದೆ ಇವಾಗ ಇಲ್ಲಿ ಮಡಚಿ ನಿಮ್ಗೆ ಎಷ್ಟು ದಪ್ಪಕ್ಕೆ ಬೇಕೋ ಅಷ್ಟು ದಪ್ಪಕ್ಕೆ ನೀವು ಪೈಪಿಂಗ್ ಮಾಡ್ಕೊಳ್ಬೋದು. ನೋಡಿ, ಬಾಡಿ ಪೀಸು ಪೈಪಿಂಗ್ ಪೀಸು ಸೆಂಟರ್ಗೆ ಬರಬೇಕು. ಸೊ ಬಾಡಿ ಪೀಸ್ ಥ್ರೆಡ್ ತೊಗೊಳ್ಬೇಕು. ಥ್ರೆಡ್ ಹಾಕೊಳ್ಳಿ, top side body piece thread. ಯಾವುದೇ ಕಾರಣಕ್ಕೂ ಪೈಪಿಂಗ್ ಮೇಲೆ ಸ್ಟಿಚ್ ಬರಬಾರ್ದು.
ನೋಡಿ, ನಾವು ಪೈಪಿಂಗ್ ಮಾಡಿಕೊಂಡು ಈ ಕಾರ್ನರ್ ಹತ್ರ ಬಂದಿದ್ದೀವಿ. ಈ ಕಾರ್ನರ್ ಹತ್ರ ಏನಂದರೆ, ನಾವಿಲ್ಲಿ ಈ ಕ್ವಾರ್ಟರ್ ಇಂಚಲ್ಲಿ ನಾಚೆಲ್ಲ ಹೊಡೆದು ಹಿಂಗೆ ಕ್ವಾರ್ಟರ್ ಇಂಚಲ್ಲಿ ನಾವು ಇಲ್ಲಿ ಸ್ಟಿಚ್ ಹಾಕಿರೋದ್ರಿಂದ ಈಗ ಏನಾಗುತ್ತೆ, ಇಲ್ಲಿ ನೀಟಾಗಿ ಫಿನಿಶಿಂಗ್ ಜೊತೆಗೆ ಈ ಪೈಪಿಂಗ್ ಬರುತ್ತೆ. ನೋಡಿ, ಒಂದೇ ಈವನಲ್ಲಿ ಇಲ್ಲಿ ಬಾಕ್ಸ್ ಅನ್ನೋದು ನೀಟಾಗಿ ಬಂದಿದೆ, ಯಾವುದೇ ರೌಂಡ್ ಶೇಪ್ ಬಂದಿಲ್ಲ. ಕೆಲವು ನೋಡಿ ಸ್ಕ್ವೇರ್ ನೆಕ್ ಮಾಡುವಾಗ ಅದನ್ನು ರೌಂಡ್ ಥರ ತಿರುಗಿಸ್ಬಿಡ್ತಾರೆ. ಸೊ ಈ ಥರ ಟ್ರಿಕ್ಸ್ ಉಪಯೋಗಿಸಿ ನೀವು 100% ಪೈಪಿಂಗ್ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ತುಂಬ ನೀಟಾಗಿ ಸ್ಕ್ವೇರ್ ನೆಕ್ ಅನ್ನೋದು ಬಂದಿದೆ. ಇನ್ಸೈಡ್ ನೋಡಿ ನೀಟಾಗಿ ಯಾವ ರೀತಿ ಫೋಲ್ಡ್ ಆಗಿದೆ ನೋಡಿ, ನೀಟಾಗಿ ಫೋಲ್ಡ್ ಆಗಿದೆ, ಹಾಗೆ ನೀಟಾಗಿ ಕವರ್ ಆಗಿದೆ. ಸೊ ಈ ರೀತಿ ಮಾಡ್ಕೊಳ್ಳಿ. ಸ್ಕ್ವೇರ್ ನೆಕ್ ಅಥವಾ ಈ ರೀತಿ ಕೋನ ಬರುತ್ತಲ್ಲ, 3 ಕೋನಿ 4 ಕೋನಿ ಆ ಥರ ಈ ರೀತಿ ಮೂಲೆ ಬರುತ್ತಲ್ಲ, ಆ ಥರ ಯಾವುದೇ ನೆಕ್ ಡಿಸೈನ್ ಆದರೂ ಸರಿ ಈ ಟ್ರಿಕ್ಸ್ ಇವಾಗ ನಾನು ಏನು ಹೇಳ್ಕೊಟ್ಟೆ, ಸೊ ಈ ಟ್ರಿಕ್ಸ್ ಉಪಯೋಗಿಸ್ಕೊಂಡು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಸ್ಕ್ವೇರ್ ಶೇಪ್ ಅನ್ನೋದು ತುಂಬ ಚೆನ್ನಾಗಿ ಬಂದಿದೆ, ಹಾಗೆ ಇಲ್ಲಿ ನೀಟಾಗಿ ಫೋಲ್ಡ್ ಕೂಡ ಆಗಿದೆ. ಸೊ ಇದು ಮೇಯ್ನು. ಸೊ ಆವಾಗ ಏನಾಗುತ್ತೆ, ನೀವು ವೇರ್ ಮಾಡಿದಾಗ ಇಲ್ಲಿ ನೀಟಾಗಿ ಕವರ್ ಆಗಿಲ್ಲ ಅಂದರೆ ವೇರ್ ಮಾಡಿದಾಗ ಇದು ಹಿಂಗಿರುತ್ತೆ. ಸೊ ಹಂಗೆ ಬರಲ್ಲ, ನೀವು ಹೆಂಗೆ ಹಾಕಿದ್ರು ಇದು ಹೀಗೆ ಇರುತ್ತೆ. ಸೊ ಈ ಟಾಪಿಕ್ ಅರ್ಥ ಆಯಿತು ಅಂದ್ಕೊಳ್ತೀನಿ. ಸಿಂಪಲಾಗಿ ಒಂದು ಸ್ಕ್ವೇರ್ ನೆಕ್ ಪೈಪಿಂಗು ಇಷ್ಟ ಆಯಿತು ಅಂದ್ಕೊಳ್ತೀನಿ. ಸೊ ಇಷ್ಟ ಆದರೆ ಲೈಕ್ ಕೊಡಿ, ಇಲ್ಲಾಂದರೆ ಡಿಸ್ಲೈಕ್ ಕೊಡಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಏನಕ್ಕೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಒಳ್ಳೊಳ್ಳೆ ವಿಡಿಯೋ ಸಿಗುತ್ತೆ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ಸಾಗಿ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.